ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಮತ್ತೊಂದು ಕೊಲೆ ಆಗಿದೆ. ಈ ಒಂದು ಕೊಲೆಯ ಘಟನೆಯನ್ನ ನೋಡಿದ ಮೇಲೆ ಇಡೀ ರಾಜ್ಯನೇ ಒಂಥರ ಧರ್ಮ ಸಂಕಟ ಅಂತ ಹೇಳ್ತೀವಲ್ಲ ಆ ಥರದ್ದು. ಮತ್ತೆ ಕಾನೂನು ವ್ಯವಸ್ಥೆಗೂ ಕೂಡ ಏನೋ ಒಂಥರ ಒಂಥರ ಸ್ಯಾಡ್ನೆಸ್, ಬಟ್ ಅವರ ಒಂದು ಕರ್ತವ್ಯವನ್ನು ಅವ್ರು ಮಾಡಲೇಬೇಕು. ಈ ಥರದ ಒಂದು ಘಟನೆ ಅದು. ಏನಪ್ಪ ಘಟನೆ ಅಂದ್ರೆ, ಒಂದು ಕಾಲೋನಿ ಇದೆ ಹುಬ್ಬಳ್ಳಿಯಲ್ಲಿ. ಆ ಹುಬ್ಬಳ್ಳಿಯ ಕಾಲೋನಿಯಲ್ಲಿ ಮಕ್ಕಳು ಎಲ್ಲ ಸೇರ್ಕೊಂಡು ಆಟ ಆಡ್ತಾ ಇರ್ತಾರೆ. ಆಟ ಆಡ್ತಿರುವಂತಹ ಸಂದರ್ಭದಲ್ಲಿ ಸಡನ್ ಆಗಿ ಇಬ್ರು ಮಕ್ಕಳ ಇಬ್ರು ಹುಡುಗರ ನಡುವೆ ಒಂದು ಗಲಾಟೆ ಪ್ರಾರಂಭ ಆಗುತ್ತೆ, ಜಗಳ ಪ್ರಾರಂಭ ಆಗುತ್ತೆ. ಅವರು ಒಬ್ರನ್ನೊಬ್ರು ದೂಕ್ತಾರೆ, ಒಬ್ರನ್ನೊಬ್ರು ಹೊಡಿತಾರೆ. ಅದಾದ್ಮೇಲೆ ಒಂದು ಮಗುವಿಗೆ ತುಂಬಾ ಕೋಪ ಬರುತ್ತೆ. ಹಂಗಾಗಿ ಅವನು ಮನೆಗೆ ಓಡ್ ಹೋಗಿ ಒಂದು ಚಾಕುವನ್ನ ಎತ್ಕೊಂಡು ಬಂದು ಇನ್ನೊಬ್ಬನಿಗೆ ಚುಚ್ಬಿಡ್ತಾನೆ. ಸೊ ಚುಚ್ಚಿದ ತಕ್ಷಣ ಅಕ್ಕಪಕ್ಕ ಇರುವಂತಹ ಮಕ್ಕಳೆಲ್ಲ ಸ್ಪ್ರೆಡ್ ಆಗ್ತಾರೆ, ಗಾಬರಿ ಆಗ್ತಾರೆ. ಅಷ್ಟೊತ್ತಿಗೆ ಆ ಬೀದಿಯಲ್ಲಿ ಓಡಾಡ್ತಿದ್ದಂತಹ ದೊಡ್ಡವರು ಈಗ ಒಂದು ಘಟನೆಯನ್ನು ನೋಡಿ ಸಡನ್ ಆಗಿ ಮಗುವನ್ನ ಎತ್ಕೊಂಡು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಡಾಕ್ಟರ್ ಹೇಳ್ತಾರೆ, no he is no more, he is brought dead ಅಂತ. ಅಂದ್ರೆ ಅವನು ಸತ್ ಹೋಗಿದ್ದಾನೆ, ಕರ್ಕೊಂಬರುವಾಗ ದಾರಿ ಮಧ್ಯೆನೇ ಜೀವ ಹೋಗಿದೆ, ಸೊ ಏನು ಮಾಡೋದಕ್ಕಾಗಲ್ಲ, ನಿಮ್ಮ ಪ್ರೊಸೀಜರ್ ನೀವು ಮಾಡಿ ಅಂತ. ಸೊ ಅದೇ ರೀತಿಯಲ್ಲಿ ಡಾಕ್ಟರ್ಗಳಿಗೂ ಡಾಕ್ಟರ್ಗಳು ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ಗೆ ಒಂದು ವಿಚಾರವನ್ನು ತಿಳಿಸ್ತಾರೆ. ಪೊಲೀಸ್ನವ್ರು ಬರ್ತಾರೆ, ಮೀಡಿಯಾ ಗ್ಲೇರ್ ಸಿಗುತ್ತೆ, ಮೀಡಿಯಾದವರೆಲ್ಲ ಬಂದು ಈ ಒಂದು ಸುದ್ದಿಯನ್ನು ಕವರ್ ಮಾಡ್ತಾರೆ. ಇಲ್ಲಿ ಏನಾಗಿರುತ್ತೆ ಅಂದ್ರೆ, ಎರಡು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಮಕ್ಕಳವರು ರೆಗ್ಯುಲರ್ ಆಗಿ ಒಂದು ಬೇಸಿಗೆ ರಜೆ ಇರೋದ್ರಿಂದ ದಿನನಿತ್ಯ ಆಟ ಆಡ್ತಿದ್ರು. ಅದೇ ರೀತಿಯಲ್ಲಿ ಅವತ್ತು ಕೂಡ ಆಟ ಆಡ್ತಾ ಇದ್ದಾರೆ. ಯಾವುದೋ ಒಂದು ವಿಚಾರವಾಗಿ ಇಬ್ಬರ ನಡುವೆ ಮನಸ್ತಾಪ ಬಂದಿದೆ, ಜಗಳ ಬಂದಿದೆ. ಸೊ ಜಗಳ ಆಡ್ತಾ ಆಡ್ತಾ ಕೋಪ ಅತಿಯಾಗಿ ಒಬ್ಬ ಹುಡುಗ ಹೋಗಿ ಚಾಕು ತಗೊಂಡ್ ಬಂದು ಚಾಕು ಚುಚ್ಚಿದಾನೆ. ಚಾಕು ತಗೊಂಡು ಚುಚ್ಚಿದಂತಹ ಹುಡುಗ ಬಂದು ಈಗ ಆರನೇ ಕ್ಲಾಸ್ ಪಾಸ್ ಆಗಿ ಏಳನೇ ಕ್ಲಾಸಿಗೆ ಹೋಗ್ಬೇಕಾಗಿದ್ದಂತಹ ಹುಡುಗ ಅಂತೆ. ಇನ್ನ ಚುಚ್ಚಿಸ್ಕೊಂಡು ಸತ್ತೋನು ಒಂಬತ್ತನೇ ಕ್ಲಾಸ್ ಪಾಸ್ ಆಗಿ ಹತ್ತನೇ ಕ್ಲಾಸಿಗೆ ಹೋಗ್ಬೇಕಾದಂತಹ ಒಬ್ಬ ಹುಡುಗ. ಸೊ ಇನ್ನು ಇಬ್ರು ಕೂಡ ಮೈನರ್. ಈಗ ಚುಚ್ಚಿಸ್ಕೊಂಡು ಸತ್ತೋನು ಅವ್ರ ಫ್ಯಾಮಿಲಿ ಕೂಡ ತುಂಬಾ ತೀರಾ ಮಿಡ್ಲ್ ಕ್ಲಾಸ್. ಅವರು ರೊಟ್ಟಿ ಮಾಡಿ ಅದನ್ನು ಮಾರಿ ಬಂದಂತಹ ದುಡ್ಡಲ್ಲಿ ಜೀವನ ಸಾಗಿಸುವಂತಹ ಒಂದು ಕುಟುಂಬ. ಇನ್ನೊಂದು ಚುಚ್ಚಿದವನ ಕುಟುಂಬ ಕೂಡ ತುಂಬಾ lower middle class family. So ಇವರು ಹುಡುಗರು ಹುಡುಗರು ಮಾಡ್ಕೊಂಡಂತಹ ಒಂದು ಆಘಾತಕ್ಕೆ ಈಗ ಎರಡು ಕುಟುಂಬಗಳು ಕೂಡ ನರಳಾಡ್ತಾ ಇದ್ದಾವೆ. ಒಂದು ಕುಟುಂಬ ಮಗು ಮಗನನ್ನ ಕಳ್ಕೊಂಡು ನರಳಾಡ್ತಾ ಇದೆ, ಇನ್ನೊಂದು ಕುಟುಂಬ ಮಗುವನ್ನ ಜೈಲಿಗೆ ಕರ್ಕೊಂಡು ಹೋಗಿ ಪೊಲೀಸ್ನವ್ರು ಏನೋ ತನಿಖೆಯನ್ನ ಪ್ರಾರಂಭ ಮಾಡಿದಾರಲ್ಲ ಅದಕ್ಕೆ ನರಳಾಡ್ತಾ ಇದೆ. ಸೊ ಇಲ್ಲಿ ಕಾನೂನು ವ್ಯವಸ್ಥೆಗೂ ಕೂಡ ಇದೊಂದು ಧರ್ಮ ಸಂಕಟ. Because ಇಬ್ರು ಮಕ್ಕಳು ಜಗಳ ಮಾಡ್ತಾ ಅದೊಂದು ಅತಿರೇಕಕ್ಕೆ ಹೋಗಿ ಒಂದು ಕೊಲೆ ಆಗಿ ಹೋಗಿದೆ. ಈಗ ಆ ಮಗುವನ್ನ ಕರ್ಕೊಂಡು ಹೋಗಿ ಅವರು ರಿಮ್ಯಾಂಡ್ ರಿಮ್ಯಾಂಡ್ ರೂಮಿಗೆ ಹಾಕ್ತಾರೆ, ರಿಮ್ಯಾಂಡ್ ಹೋಮಿಗೆ ಹಾಕ್ತಾರೆ. ಅಲ್ಲಿ ಅವನಿಗೆ ಕೌನ್ಸಿಲಿಂಗ್ ನಡೆಯುತ್ತೆ, ಅದಾದ್ಮೇಲೆ ತನಿಖೆ ಪ್ರಾರಂಭ ಆಗುತ್ತೆ. ಮತ್ತೆ ಕಾನೂನಲ್ಲಿ ಏನೇನೆಲ್ಲ ಶಿಕ್ಷೆಗಳಿದಾವೋ ಅದನ್ನ ಮಾಡಲೇಬೇಕಾಗುತ್ತೆ. Because ಅಲ್ಲೇನು ಬೇರೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಾನೂನು ಸುವ್ಯವಸ್ಥೆ ಅನ್ನೋದೊಂದಿದೆ, ಅದ್ರ ಪ್ರಕಾರ ಅವರು ಮುಂದಿನ ತನಿಖೆಗಳನ್ನು ನಡೆಸಿ ಶಿಕ್ಷೆಯನ್ನ ಪ್ರಕಟಿಸಲೇಬೇಕಾಗುತ್ತೆ. ಇಲ್ಲಿ ಈ ಒಂದು ಇದಕ್ಕೆ ಎಲ್ಲರೂ ಕೂಡ ಹೇಳೋದೇನು ಅಂದ್ರೆ, ಮಕ್ಕಳು ಮಕ್ಕಳು ಜಗಳ ಮಾಡ್ಕೊಂಡ್ಬಿಡ್ತಾರೆ, ಮನೆ ತನಕ ತಂದು ಬಿಡ್ತಾರೆ, ಏನಪ್ಪಾ ಇದು ಹಿಂಗೆ ಹಂಗೆ ಅಂತ. ಆದ್ರೆ ಮಕ್ಕಳುಗಳು ಇಷ್ಟು ಅಗ್ರೆಸಿವ್ ಆಗಿ ಇವತ್ತಿನ ದಿನ ಯಾಕೆ ಆಗ್ತಾ ಇದ್ದಾರೆ? ಯಾಕೆ ಅಂದ್ರೆ ಪೇರೆಂಟ್ಸ್ಗಳಿಗೆ ಮಕ್ಕಳ ಚಟುವಟಿಕೆಗಳ ಮೇಲೆ ಗಮನ ಇಲ್ಲ. ಅವರು ತಮ್ಮ ಒಂದು ಕೆಲಸದ ಬ್ಯುಸಿಯಲ್ಲಿ ಮಕ್ಕಳ ಕೈಲಿ ಮೊಬೈಲನ್ನು ಕೊಡ್ತಾರೆ, ಇನ್ನೊಂದು ಮತ್ತೊಂದು ಏನನ್ನು ಅದು ಏನು ಕೊಡ್ತಾ ಇದೀವಿ ಮಕ್ಕಳ ಕೈಲಿ ಕೈಗೆ ಅನ್ನೋದು, ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ಕೂಡ ಪೋಷಕರು ಯೋಚನೆ ಮಾಡ್ತಾ ಇಲ್ಲ. ಹಾಗೆ ಕೊಡ್ತಾ ಇದ್ದಾರೆ. ಅವ್ರು ಅದರಿಂದ ಅದನ್ನ ನೋಡಿ ಅದರಿಂದ ಅವ್ರೇನು ತಿಳ್ಕೊಂಡು ಅವರ ಮನಸ್ಸಿನ ಮೇಲೆ ಅದೇನು ಪ್ರಭಾವ ಬೀರುತ್ತೆ ಅನ್ನೋದನ್ನು ಕೂಡ ಯಾರು ಎಳ್ಳಷ್ಟು ಯೋಚನೆ ಮಾಡ್ತಾ ಇಲ್ಲ. ಮಕ್ಕಳು ಅನ್ನೋರು ತಂದೆ ತಾಯಿಗಳಿಂದ ಮುಂದೆ ಉದ್ಭವಿಸಿದಂಥವ್ರು. ಸೊ ಅವರು ಇವತ್ತು ತಂದೆ ತಾಯಿಗಳ ಮಾತನ್ನೇ ಕೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ತುಂಬಾ ದೊಡ್ಡವರಾಗಿ ಮೆಚೂರ್ ಆಗಿನ ಮೇಲಿನ ಮಾತಲ್ಲ. ಚಿಕ್ಕ ಚಿಕ್ಕ ಮಕ್ಕಳುಗಳೇ ಅವ್ರು ಐಸ್ ಕ್ರೀಮ್ ಬೇಕು ಅಂದ್ರೆ ಬೇಕೇ ಬೇಕು, ಚಾಕ್ಲೇಟ್ ಬೇಕು ಅಂದ್ರೆ ಬೇಕೇ ಬೇಕು, ಎಲ್ಗಾರು ಹೋಗಬೇಕು ಅಂದ್ರೆ ಹೋಗ್ಲೇಬೇಕು. ಸೊ ಈ ಥರದ ಅಗ್ರೆಸಿವ್ನೆಸ್ ಮಕ್ಕಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಯಾವಾಗ ಈ ಒಂದು ಹಠದ ಸ್ವಭಾವ ಹೆಚ್ಚಾಗ್ತಾ ಹೋಗುತ್ತೋ ಮುಂದಿನ ದಿನಗಳಲ್ಲಿ ಅವನಿಗೆ ಏನ್ ಅನ್ಸುತ್ತೋ ಅದು ಬೇಕೇ ಬೇಕು ಅನ್ನೋ ಚಟಕ್ಕೆ ನಿಲ್ತಾನೆ. ಅದು ಸಮಾಜದಲ್ಲಿ ಆ ಥರದ್ದು ಸಿಗಲ್ಲ. Because ಅಪ್ಪ ಅಮ್ಮ ಏನೋ ಒಂದ್ ಸ್ವಲ್ಪ ಹಠ ಮಾಡಿದ್ರೆ ಅವ್ರಿಗೆ ಏನ್ ಬೇಕೋ ಅದನ್ನ ಕೊಡಿಸ್ಬಿಡ್ತಾರೆ. ಆದ್ರೆ ಸಮಾಜ ನಮ್ಗೆ ಏನ್ ಬೇಕು ಅಂದಿದ್ನ ಆಟೋಮೆಟಿಕ್ ಕೊಟ್ಬಿಡುತ್ತಾ? ಅದಕ್ಕೋಸ್ಕರ ನಾವು ನಮ್ಮದೇ ಆದ ರೀತಿಯಲ್ಲಿ ನೈತಿಕವಾಗಿ ಒಂದು ಫೈಟ್ ಅನ್ನ ಮಾಡ್ಲೇಬೇಕಾಗತ್ತೆ. ಇನ್ನೊಂದು ಕೊಲೆ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಸಿಗೋದಕ್ಕೋಸ್ಕರ ಅದನ್ನೊಂದು ಪಡ್ಕೊಳ್ಳೋದಕ್ಕೋಸ್ಕರ ನಾವು ಯಾವ ಎಕ್ಸ್ಟೆನ್ಷನ್ಗೆ ಬೇಕಾದ್ರೂ ಹೋಗ್ತೀವಿ ಅನ್ನೋದು ಮನಸ್ಸಿನ ಮೇಲೆ ಮುದ್ರಿತ ಆಗ್ತು ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ನು ಸಮಾಜದಲ್ಲಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನಾವು ಸಮಾಜಕ್ಕೆ ಎಂತಹ ಚಟುವಟಿಕೆಗಳು ಇರೋ ಮಕ್ಕಳನ್ನ ಕೊಡ್ತಾ ಇದ್ದೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಈ ಹುಡುಗನು ಕೂಡ ಹೋಗಿ ಚಾಕು ತಗೊಂಬಂದು ಚುಚ್ಚಿದಾನೆ ಅಂದ್ರೆ ಅವನ ಚಟುವಟಿಕೆಗಳಲ್ಲಿ ಈ ಹಿಂದಿನ ಆಲ್ರೆಡಿ ಬದಲಾವಣೆಗಳಾಗಿರ್ತವೆ. ಅವನ ಒಂದು ಅಗ್ರೆಸಿವ್ನೆಸ್ ತುಂಬಾ ಪೀಕಿಗೆ ಹೋಗ್ತಾ ಇರುತ್ತೆ. ಅದನ್ನ ಪೋಷಕರು ಗಮನಿಸಿರ್ಲಿಕ್ಕಿಲ್ಲ. ಅದು ಈಗ ಮುಂದಿನ ಲೆವೆಲ್ನ ದಾಟಿ ಈ ಒಂದು ಕೊಲೆ ಮಾಡುವ ಹಂತಕ್ಕೆ ಅವನು ಬಂದಿದ್ದಾನೆ. ಸೊ ಮಕ್ಕಳುಗಳಲ್ಲಿ ಒಂದು ಒಂದು ಸಮಾಜದಲ್ಲಿ ನಾವು ಯಾವ ರೀತಿ ವರ್ತಿಸ್ಬೇಕು, ಯಾವ ಒಂದು ಎಕ್ಸ್ಟೆನ್ಷನ್ವರೆಗೂ ವರ್ತಿಸ್ಬೇಕು, ಹೇಗೆ ನಾವು ಜಗಳಗಳಾದ್ರೆ ಕ್ಲಿಯರ್ ಮಾಡ್ಕೋಬೇಕು ಅನ್ನೋ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇಲ್ಲದೆ ಇರುವಂತಹ ಪೀಳಿಗೆ ಸೃಷ್ಟಿ ಆಗ್ತಿರೋದು ತುಂಬಾ ಸಮಾಜಕ್ಕೆ ತುಂಬಾ ಭಯಾನಕವಾದಂತಹ ವಿಚಾರ ಅದು. ಸೊ ಇಲ್ಲಿ ಇವರಿಬ್ರು ಜಗಳ ಮಾಡ್ಕೊಂಡು ಹೋಗಿದ್ದಿರಬಹುದು, ಬಟ್ ಯಾವುದೋ ಎರಡು ಕುಟುಂಬಗಳು ಹೋಯ್ತವು, ನಷ್ಟ ಆಗೋಯ್ತು. ನಾಳೆ ಇದರಿಂದ ಮತ್ತೊಂದು ಮಗದೊಂದು ಇದೇ ರೀತಿಯ ಒಂದು ದಿನಗಳು ಮುಂದಿನ ದಿನಗಳಲ್ಲಿ ಖಂಡಿತ ಬರುತ್ತೆ. ಪೋಷಕರು ಪಾಲ ತಮ್ಮ ಒಂದು ಮಕ್ಕಳ ಬಗ್ಗೆ ಗಮನ ಹರಿಸ್ಲಿಲ್ಲ ಅಂದ್ರೆ ನಮ್ಮ ಮನೆ ನಮ್ಮ ಮಕ್ಕಳಿಂದಾನೇ ಬರ್ಬಾದಾಗೋಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬನ ಪ್ರತಿಯೊಬ್ಬ ಪೋಷಕರ ಒಂದು ಕರ್ತವ್ಯ ಇದೆ, ತಮ್ಮ ಮಕ್ಕಳ ಚಟುವಟಿಕೆಗಳನ್ನ ಗಮನಿಸಿ ಅದಕ್ಕೆ ಬೇಕಾದಂತಹ ರೂಪರೇಷೆಗಳನ್ನ ಅವರು ರೂಪಿಸಬೇಕು. Thank you.